Audio Jungle.
ಸುದ್ದಿಗಾಗಿ ಸಿದ್ದು ನ್ಯೂಸ್.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ರೈತರಿಗೆ ಅನ್ಯಾಯ, ಸರ್ಕಾರದ ವಿರುದ್ಧ ರೈತ ಮೋರ್ಚಾ ಅಧ್ಯಕ್ಷರ ತೀವ್ರ ಆಕ್ರೋಶ. ರಾಜ್ಯ ಸರ್ಕಾರವು ರೈತರಿಗೆ ನೀಡಬೇಕಾದ ವಿವಿಧ ಹಕ್ಕು ಸ್ವರೂಪದ ಯೋಜನೆಗಳನ್ನು ನಿಲ್ಲಿಸಿ, ವಾರ್ಷಿಕ ಬಡ್ಡಿ ವಿನಾಯಿತಿ ಹಾಗೂ ಬೆಲೆ ಬೆಂಬಲದ ಯೋಜನೆಗಳನ್ನು 3 ವರ್ಷಗಳಿಂದ ಜಾರಿಗೆ ತರದೆ ರೈತರನ್ನು ಸಂಕಷ್ಟಕ್ಕೆ ತಳ್ಳಿದೆ ಎಂದು ವಿಜಯಪುರ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರು ಬಿಜೆಪಿಯನ್ನು ಪ್ರತಿನಿಧಿಸಿ ಆರೋಪಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ 2019-20ರಿಂದ ಬಡ್ಡಿ ಮುಕ್ತ ಸಾಲ ಯೋಜನೆ, ರೈತ ಸನ್ಮಾನ ಯೋಜನೆ ಹಾಗೂ ಇತರೆ ಕೇಂದ್ರ ರಾಜ್ಯ ಸಮನ್ವಯಿತ ಯೋಜನೆಗಳನ್ನು ನಿಲ್ಲಿಸಲಾಗಿದೆ ಎಂದು ಅವರು ಪತ್ರದಲ್ಲಿ ತಿಳಿಸಿದ್ದಾರೆ. ರಾಜ್ಯದ 30 ಲಕ್ಷಕ್ಕೂ ಹೆಚ್ಚು ರೈತರು ಈ ನೀತಿಗಳಿಂದ ನೇರವಾಗಿ ಹಾನಿಗೊಳಗಾಗುತ್ತಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ರಾಜ್ಯದ ಭೂಮಿ ಸಮೀಕ್ಷಾ ಕೆಲಸಗಳು, NA ಪರಿವರ್ತನೆಗಳು, ಜಮೀನು ಸಂಬಂಧಿತ ಸೇವೆಗಳಿಗೆ ಈಗ 500 ರೂಪಾಯಿ ಶುಲ್ಕ ವಿಧಿಸಿರುವುದು ಸರ್ಕಾರದ ಭಾರೀ ರೈತ ವಿರೋಧಿ ನಿಲುವು ಎಂದು ಅವರು ಖಂಡಿಸಿದ್ದಾರೆ. ನಂತರ ಸರ್ಕಾರದ ರೈತ ನಿರ್ದೇಶಿತ ಯೋಜನೆಗಳನ್ನು ತಕ್ಷಣ ಜಾರಿ ಮಾಡುವಂತೆ ಮತ್ತು ಜಿಲ್ಲಾ ರೈತರ ಸಮಸ್ಯೆಗಳನ್ನು ಪರಿಹರಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿ ಬಿಜೆಪಿ ರಾಜ್ಯ ರೈತ ಮೋರ್ಚಾ ರಾಜ್ಯಾಧ್ಯಕ್ಷರು ಆಗಿರುವಂತಹ ಎಎಸ್ ಪಾಟೀಲ್ ನಡಹಳ್ಳಿ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಸುಮಾರು ಚರ್ಚೆ ಅವ್ರಿಗೆ ನಾನು ಸಲಹೆಗಳನ್ನು ಕೊಟ್ಟಿದ್ದೆ ಕೆಲವರು ಯಾವ ರೀತಿ ಮಾಡಬೇಕು ಅಂತ. ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಯಾಕೆಂದ್ರೆ ಈ ಸರ್ಕಾರ ಸಿದ್ದರಾಮಯ್ಯನವರು ಸೀಮಿತಗೊಳಿಸ್ಬಿಟ್ರು. ಏನಂದ್ರೆ ಇಷ್ಟೇ ಲಕ್ಷ ಹೆಕ್ಟರೆ ಅವ್ರು ಬಂದು ಹೇಳ್ಬಿಟ್ರು, 10 ಲಕ್ಷ ಹೆಕ್ಟರೆ ನಷ್ಟ ಆಗಿದೆ ಅಂತ. ವಿಮಾನದಲ್ಲಿ ಬಂದು ಗುಲ್ಬರ್ಗಕ್ಕೆ ಬಂದು ಸೀದಾ ಹಿಂಗ ವಿಮಾನದ ಮೇಲೆ ಒಂದು ಗಿರಿಕಿ ಹೊಡೆದ ಪೂರ್ತಿ 11 ಜಿಲ್ಲೆಗಳ ನಷ್ಟವನ್ನ ವಿಮಾನದಲ್ಲೇ ಕುತ್ಕೊಂಡು ಎಸ್ಟಿಮೇಟ್ ಮಾಡಿ 10 ಲಕ್ಷ ಎಕರೆ ನಷ್ಟ ಆಗೈತೆ ಅಂತ ಹೇಳಿದ್ರು. ಹೆಕ್ಟರ್ ಪ್ರದೇಶ ಉತ್ತರ ಕರ್ನಾಟಕದಲ್ಲಿ. ಒಟ್ಟು ಕರ್ನಾಟಕದಲ್ಲಿ ಇವತ್ತು ರಾಜ್ಯ ಸರ್ಕಾರ ಹೇಳ್ತದೆ 14,48,000 ಹೆಕ್ಟೇರ್ ಪ್ರದೇಶ ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿದೆ ಅಂತ ಹೇಳಿ ಇವತ್ತು ರಿಪೋರ್ಟ್ ಕೊಡ್ತಾರೆ. ಅದು ನಾವು ಹೇಳ್ತಾ ಇದ್ದೇವೆ, ನಮ್ಮ ಒಂದು ಸರ್ವೆ ಪ್ರಕಾರ 38 ಲಕ್ಷ ಹೆಕ್ಟೇರ್ ಪ್ರದೇಶ ಕರ್ನಾಟಕದಲ್ಲಿ ಬೆಳೆನಾಶ ಆಗಿದೆ ಅಂತಕ್ಕಂಥದ್ದನ್ನ ಅಂಕಿ ಸಂಖ್ಯೆಗಳ ಸಮೇತ ನಾವು ಸರ್ಕಾರಕ್ಕೆ ಕೊಟ್ಟಿದ್ದೇವೆ ಮತ್ತು ಮಾಧ್ಯಮಕ್ಕೂ ಕೂಡ ನಾವು ಬಿಡುಗಡೆ ಮಾಡಿದ್ದೇವೆ. ಆದರೆ 14,48,000 ಹೆಕ್ಟೇರ್ ಪ್ರದೇಶಕ್ಕೂ ಕೂಡ ಪರಿಹಾರ ಕೊಟ್ರೇನೋ, ಪರಿಹಾರವನ್ನು ಸಂಪೂರ್ಣವಾಗಿ ಕೊಡಲಿಲ್ಲ. ಎಷ್ಟು ಕೊಟ್ಟಿದ್ದಾರೆ? ಒಂದು ರೈತನಿಗೆ 5 ಎಕರೆವರೆಗೆ ಕೊಡೋದಕ್ಕೆ ಅವಕಾಶ ಇದೆ. NDRF, SDRF, ನಾನು ಇವರಿಂದ ಏನು ಕೊಡಲ್ಲ. ಎಕರೆ, 1 ಎಕರೆ, 1.5 ಎಕರೆ, ಮ್ಯಾಕ್ಸಿಮಮ್ 2 ಎಕರೆಗಿಂತ ಹೆಚ್ಚಿಗೆ ಯಾವ ರೈತನಿಗೂ ಕೊಟ್ಟಿಲ್ಲ. ಒಂದು ಎಕರೆಗೆ ಎಷ್ಟು ಕೊಟ್ಟಿದ್ದಾರೆ? 17,000 ರೂಪಾಯಿ. ಅದ್ರಲ್ಲಿ ಅರ್ಧ ಎಕರೆಗೆ ಎಷ್ಟು ಬರ್ತದೆ ನಿಮಗೆ? 5,500 ರೂಪಾಯಿ.
8,500 ರೂಪಾಯಿದಲ್ಲಿ ರೈತ ಬದುಕಲಿಕ್ಕೆ ಸಾಧ್ಯನಾ? ಯೋಚನೆ ಮಾಡಿ. ಅದಕ್ಕೆ ನಾವೇನು ಆಗ್ರಹ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ, ಹಿಂದೆ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ 2019ರಲ್ಲಿ ನಮ್ಮ ಬಜೆಟ್ 2,34,000 ಕೋಟಿ ಇತ್ತು. ಅವಾಗ ಎಕರೆಗೆ ಪ್ರತಿ ಹೆಕ್ಟರ್ಗೆ 10,000 ರೂಪಾಯಿ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ಕೊಟ್ಟಿತ್ತು. ಈಗ ಬಜೆಟ್ 4,17,000 ಕೋಟಿ ಐತಿ. ಅದಕ್ಕೆ ನೀವು ಕನಿಷ್ಠ 20,000 ರೂಪಾಯಿ ಏನಾದರೂ ಕೊಡ್ಬೇಕಲ್ವೇ ಹೆಚ್ಚುವರಿಯಾಗಿ, ಅದನ್ನು ಕೊಡಬೇಕು ಅಂತಕ್ಕಂಥ ಡಿಮ್ಯಾಂಡು ನಮ್ಮದು ಇರ್ತಕ್ಕಂಥದ್ದು. ಎರಡನೇದು ಬಹಳ ಪ್ರಮುಖವಾಗಿ ಎಲ್ಲ ಬೆಳೆಗಳಿಗೆ ಖರೀದಿ ಕೇಂದ್ರಗಳನ್ನು ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮತ್ತು ಸಹಕಾರಿ ಸಂಘಗಳ ಮಟ್ಟದಲ್ಲಿ ತೆಗಿಬೇಕು ಅಂತಕ್ಕಂಥ ಆಗ್ರಹ ನಮ್ಮದು ಎರಡನೇದಾಗಿ. ಮೂರನೇದು, ರೈತರಿಗೆ ಇವತ್ತು ನೋಡಿ ಬೆಳೆ ನಷ್ಟ ಆಗಿದೆ, ಅವ್ರಿಗೆ ಸಾಲನ ಯಾರೋ ಕೊಡಲ್ಲ. ಸೊಸೈಟಿನಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ 2023 ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ನವರು ಹೇಳ್ಕೊಂಡಿದ್ದಾರೆ ಏನಂತ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ 10 ಲಕ್ಷದವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ ರೈತ ಬದುಕಲಿಕ್ಕೆ ಸಹಕಾರಿ ಸಂಘಗಳ ಮುಖಾಂತರ, DCC ಬ್ಯಾಂಕ್ಗಳ ಮುಖಾಂತರ 10 ಲಕ್ಷದವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೇವೆ. ಅದನ್ನು ಅವ್ರು ಇನ್ನೊಂದು ಹೇಳ್ಯಾರ, 3% ವರೆಗೆ 10 ಲಕ್ಷದಿಂದ 15 ಲಕ್ಷದವರೆಗೆ 3% ತನಕ ಕೊಡ್ತೀವಿ ಅಂತ ಹೇಳಿ ಅವರೇ ಹೇಳ್ಕೊಂಡಿದ್ದಾರೆ. ಅದನ್ನು ಕೊಡ್ರಪ್ಪ ಅಂತ ಕೇಳ್ತಾ ಇದ್ವಿ ಅಷ್ಟೇ ನಾವು, ಯಾಕಂದ್ರೆ ರೈತ ಸಂಕಷ್ಟದಲ್ಲಿದ್ದಾರೆ. ಜೊತೆಗೆ ಇಡೀ ಕರ್ನಾಟಕದಲ್ಲಿ 24 ಲಕ್ಷ ಹಾಲು ಉತ್ಪಾದಕ ಕುಟುಂಬಗಳದು, ರೈತ ಕುಟುಂಬಗಳು. ಇವ್ರೇನ್ ಮಾಡಿದ್ರು, 2.5 ವರ್ಷದಲ್ಲಿ 3 ಬಾರಿ ಹಾಲಿನ ದರ ಹೆಚ್ಚಿಗೆ ಮಾಡಿದ್ರು. ಹಾಲಿನ ದರ ಹೆಚ್ಚುವರಿ ಮಾಡಿದ್ರು, ಕನ್ಸ್ಯೂಮರ್ಗೆ ಹೆಚ್ಚಿಗೆ ಮಾಡಿದ್ರು. ಆದ್ರೆ ಸರ್ಕಾರದಿಂದ ಕೊಡ್ಬೇಕಾದಂತ ಪ್ರೋತ್ಸಾಹಧನ ಇದೆ, ಅದನ್ನು ಇವತ್ತಿಗೂ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. 3 ತಿಂಗಳು 4 ತಿಂಗಳಿಂದ 620 ಕೋಟಿ ರೂಪಾಯಿ ಕೊಡಬೇಕು, ಇನ್ನೂ ಬಿಡುಗಡೆ ಮಾಡಿಲ್ಲ. ಜೊತೆಗೆ ನೋಡಿ, ಅವ್ರ ಪ್ರಣಾಳಿಕೆಯಲ್ಲಿ ಹೇಳ್ಕೊತಾರೆ ಏನಂತ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರ ಹಿಂದಿನ ಸರ್ಕಾರ 5 ರೂಪಾಯಿ ಪ್ರೋತ್ಸಾಹಧನ ಕೊಡ್ತಿದ್ವಿ ನಾವು ಪರ್ ಲೀಟರ್ಗೆ, ಅದನ್ನು 7 ರೂಪಾಯಿ ಏರಿಸ್ತೀವಿ ಅಂತ ಹೇಳಿ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ರು ಕಾಂಗ್ರೆಸ್. ಅದನ್ನು ನಾವು ಬೆಳಿಗ್ಗೆ ಕೇಳ್ತಾ ಇದ್ವಿ. 2.5 ವರ್ಷ ಆಯ್ತಲ್ಲಪ್ಪ, ಕನ್ಸ್ಯೂಮರ್ಗೆ ನೀವು 3 ಬಾರಿ ಹಾಲಿನ ದರ ಹೆಚ್ಚಿಗೆ ಮಾಡಿರಿ, ಆದ್ರೆ ರಾಜ್ಯ ಸರ್ಕಾರದಿಂದ ಕೊಡ್ಬೇಕಾದಂತ ಪ್ರೋತ್ಸಾಹಧನ 5 ರೂಪಾಯಿ 7 ರೂಪಾಯಿ ಏರ್ಸ್ರಿ, ನೀವೇ ಹೇಳಿದ್ರಿ ಅಂತಕ್ಕಂಥದ್ದನ್ನ ನಾವು ಆಗ್ರಹ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.